ಏಪ್ರಿಲ್ 5ರಂದು ಜೆಡಿಎಸ್ ಬಿಜೆಪಿ ಮಹಾಮೈತ್ರಿ ಸಮಾವೇಶಕ್ಕೆ ಎರಡೂ ಪಕ್ಷಗಳ ಕಾರ್ಯಕರ್ತರು ಭಾಗವಹಿಸಲು ಕರೆ. ಚಿಂತಾಮಣಿ ನಗರದ ಕೆಎಂಡಿ ಕಲ್ಯಾಣ ಮಂಟಪದಲ್ಲಿ ಏಪ್ರಿಲ್ 5ರಂದು ನಡೆಯುವ ಜೆಡಿಎಸ್ ಬಿಜೆಪಿ ಮಹಾಮೈತ್ರಿ ಸಮಾವೇಶಕ್ಕೆ ಎರಡೂ ಪಕ್ಷಗಳ ಕಾರ್ಯಕರ್ತರು ಭಾಗವಹಿಸುವಂತೆ ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ಮತ್ತು ಬಿಜೆಪಿ ಮುಖಂಡರಾದ ಜಿಎನ್ ವೇಣುಗೋಪಾಲ್ ಕರೆ ನೀಡಿದ್ದಾರೆ. ಗುರುವಾರ ಮಧ್ಯಾಹ್ನ ಕೆಎಂಡಿ ಕಲ್ಯಾಣ ಮಂಟಪದಲ್ಲಿ ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಂಡು ಮಾತನಾಡಿದ ಅವರು, ಕಳೆದ 29ನೇ ತಾರೀಕು ನಡೆದ ಮುಖಂಡರ ಸಮನ್ವಯ ಸಭೆಯಲ್ಲಿ ಏಪ್ರಿಲ್ 5ರಂದು ತಾಲೂಕಿನ ನಗರ ಭಾಗದಲ್ಲಿ ಬೃಹತ್ ಸಮಾವೇಶ ನಡೆಸಲು ತೀರ್ಮಾನಿಸಿದ್ದು, ಅದರಂತೆ ನಾಳೆ ಶುಕ್ರವಾರ ನಡೆಯುವ ಮಹಾಮೈತ್ರಿ ಸಮಾವೇಶಕ್ಕೆ ಬಿಜೆಪಿ ಜೆಡಿಎಸ್ ಎರಡೂ ಪಕ್ಷಗಳ ಕಾರ್ಯಕರ್ತರು ಸಹಸ್ರಾರು ಸಂಖ್ಯೆಯಲ್ಲಿ ಭಾಗವಹಿಸಬೇಕೆಂದು ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ಕರೆಯಿತರು. ನಂತರ ದಿವಂಗತ ಕೆಎಂ ಕೃಷ್ಣಾರೆಡ್ಡಿ ಅವರನ್ನು ನೆನೆದು ಮಾತನಾಡಿದ ಬಿಜೆಪಿ ಮುಖಂಡ ಜಿಎನ್ ವೇಣುಗೋಪಾಲ್, ಏಪ್ರಿಲ್ 5ನೇ ತಾರೀಕು ಎನ್ಡಿಎ ಮಹಾಮೈತ್ರಿಕೂಟದ ಸಭೆ ಮಾಡಿ ಪ್ರತಿ ಮತಗಟ್ಟೆಯಲ್ಲೂ ಎಲ್ಲರೂ ಒಟ್ಟುಗೂಡಿ ಎನ್ಡಿಎ ಅಭ್ಯರ್ಥಿ ಮಲ್ಲೇಶ್ರನ್ನು ಗೆಲ್ಲಿಸಲು ಶ್ರಮಿಸಬೇಕಾಗಿದೆ. ಬೂತ್ ಮಟ್ಟದಿಂದ ಪಕ್ಷ ಕಟ್ಟಿ ಮತದಾರ ಓಲೈಕೆಗರ ಮುಂದಾಗಿ ಮುಖಂಡರು ಗೆಲುವಿಗೆ ಸಹಕರಿಸಲಾಗಿ ಸಮಾವೇಶಕ್ಕೆ ಎರಡೂ ಪಕ್ಷಗಳ ಕಾರ್ಯಕರ್ತರು ಹಾಜರಿದ್ದು ಯಶಸ್ವಿಗೊಳಿಸಲು ಶ್ರಮಿಸಬೇಕಾಗಿತ್ತು. ನಾಳೆ ಕೆಎಂಡಿ ಕಲ್ಯಾಣ ಮಂಟಪದಲ್ಲಿ ಬೆಳಗ್ಗೆ 10 ಗಂಟೆಗೆ ನಡೆಯುವ ಸಮಾವೇಶದಲ್ಲಿ ಕಾರ್ಯಕರ್ತರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕಾಗಿ ಮನವಿ ಮಾಡ್ತೇನೆಂದರು. ಸಮಾವೇಶದಲ್ಲಿ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್, ನಂದೀಶ್ ರೆಡ್ಡಿ, ಮುನಿರಾಜ್, ಜಿಟಿ ದೇವೇಗೌಡ, ನಿಖಿಲ್ ಕುಮಾರಸ್ವಾಮಿ ಹಾಗೂ 9 ತಾಲೂಕುಗಳ ಮಾಜಿ ಹಾಲಿ ಎಂಎಲ್ಎಗಳು ಸಮಾವೇಶ ಕಾರ್ಯಕ್ರಮಕ್ಕೆ ಹಾಜರಾಗುವ ಸಂಭವವಿದೆ ಎಂದು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಮಾಜಿ ನಗರಸಭೆ ಸದಸ್ಯರಾದ ವೆಂಕಟೇಶ್, ಪ್ರಕಾಶ್, ಅಲ್ಲಾಬಕಾಶ್, ಟಿಪಿಎಸ್ ರಾಜಣ್ಣ, ಮಂಜುನಾಥಾಚಾರಿ, ಮಹೇಶ್ ಬೈ, ಮುನಗನಹಳ್ಳಿ ಶ್ರೀನಿವಾಸ್, ಪಾಲೇಪಲ್ಲಿ ಶಿವಾರೆಡ್ಡಿ, ದೊಡ್ಡಬೊಮ್ಮನಹಳ್ಳಿ ವೆಂಕಟರೆಡ್ಡಿ, ಗುಟ್ಟೂರು ಜಯರಾಮ್ ರೆಡ್ಡಿ, ಡಾಬಾ ಮಂಜು ದೇವರಾಜ್, ಕೊತ್ತೂರು ಬಾಬು, ಸಿಆರ್ ವೆಂಕಟೇಶ್ ಸೇರಿದಂತೆ ಹಲವರು ಹಾಜರಿದ್ದರು.
ಸಮಾವೇಶಕ್ಕೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ಸು ಮಾಡಬೇಕು. ನಾಳೆ ಗಣ್ಯರು ಕೂಡ ಬಹಳಷ್ಟು ವಿಚಾರಗಳನ್ನು ಅವರವರ ರೀತಿಯಲ್ಲಿ, ಅವರವರ ಶೈಲಿಯಲ್ಲಿ ಈ ಚುನಾವಣೆಗಳನ್ನು ಹೇಗೆ ನಡೆಸಬೇಕು, ಯಾಕೆ ನಡೆಸಬೇಕು, ಯಾತಕ್ಕಾಗಿ ಈ ಚುನಾವಣೆ ಬಂದಿದೆ, ಯಾತಕ್ಕಾಗಿ ನಾವು ಆಯ್ಕೆ ಮಾಡಬೇಕು, ಎಲ್ಲ ವಿಚಾರಗಳನ್ನು ಕೂಡ ವೇದಿಕೆ ಮೇಲೆ ನಾಳೆ ಹಲವಾರು ಗಣ್ಯರು ಹಲವಾರು ವಿಚಾರಗಳನ್ನು ಮಾತನಾಡೋರಿದ್ದಾರೆ. ಹಾಗಾಗಿ ನಾನು ಇವತ್ತು ವೇಣುಗೋಪಾಲಣ್ಣ ಅವರು ಇಬ್ಬರೂ ಕೂಡ ಈ ಕ್ಷೇತ್ರದಲ್ಲಿರ್ತಕ್ಕಂಥ ಎರಡೂ ಪಕ್ಷದ ಮುಖಂಡರು, ಕಾರ್ಯಕರ್ತರಿಗೆ ಕೈ ಮುಗಿದು ವಿನಂತಿಯನ್ನು ಮಾಡ್ತೇವೆ. ಎಲ್ಲರೂ ಈ ಹೆಚ್ಚು ಜನಸಂಖ್ಯೆಯಲ್ಲಿ ಸೇರಿ ನಾಳೆ ನಡೆಯುವಂಥ ಸಮಾವೇಶವನ್ನು ಯಶಸ್ಸು ಮಾಡಬೇಕು ಅಂತ ಇಲ್ಲಿ ಎಲ್ಲರೂ ಕೂಡ ಕೈ ಮುಗಿದು ಪ್ರಾರ್ಥನೆಯನ್ನು ಮಾಡ್ತೇನೆ.
ನಾಯಕರು
ರಾಜ್ಯ ಮಟ್ಟದ ಮುಖಂಡರನ್ನ ಈಗಾಗಲೇ ನಾವು ನಿಖಿಲ್ ಕುಮಾರಸ್ವಾಮಿ ಅವರನ್ನು ಸಂಪರ್ಕ ಮಾಡ್ತೇವೆ. ಇವತ್ತು ಮಂಡ್ಯ ಮತ್ತು ಬೆಂಗಳೂರು ಗ್ರಾಮಾಂತರದಲ್ಲಿ ಬಹಳ ಬ್ಯುಸಿಯಾಗಿದ್ದಾರೆ. ಈ ಒಂದು ಕಾರ್ಯಕ್ರಮ ಆದ ನಂತರ, ಈ ಪತ್ರಿಕಾಗೋಷ್ಠಿ ಆದ ನಂತರ ನಿಖಿಲ್ ಕುಮಾರಸ್ವಾಮಿ ಅವರನ್ನು ಕೂಡ ನಾವು ಕರಿಬೇಕು ಅಂತಿದ್ದೇವೆ. ಮತ್ತು ಈಗ ಕೋಲಾರಲ್ಲಿ GT ದೇವೇಗೌಡರು ಏನು ಭಾಗವಹಿಸಿದರು ನಾಮಪತ್ರ ಸಲ್ಲಿಸುವಂಥ ಕಾರ್ಯಕ್ರಮದಲ್ಲಿ, ವೇಣುಗೋಪಾಲಣ್ಣವರು ಅವ್ರು ಮಾತನಾಡಿದ್ದಾರೆ. ಅವರು ಕೂಡ ಸಾಧ್ಯ ಆದರೆ ನಾನು ಬಂದು ಜಾಯಿನ್ ಆಗ್ತೀನಿ ಅನ್ನುವಂಥದ್ದನ್ನು ಹೇಳಿದ್ದಾರೆ. ಆದರೆ ನಾವು ಈ ಪತ್ರಿಕಾಗೋಷ್ಠಿ ಆದ ನಂತರ ಯಾವ್ಯಾವ ಗಣ್ಯರನ್ನು ಕರಿಬೇಕು ಏನು ಅನ್ನುವಂಥದ್ದನ್ನು ನಾವು ತೀರ್ಮಾನ ಮಾಡಿ ಕರಿತೇವೆ.
ಬ್ರೇಕ್ ಹಾಕಿದ್ದಾರೆ. ಆ ಸಂವಿಧಾನನ ಎತ್ಕೂಡ್ದು, ಆ ಸಂವಿಧಾನ ಅಂಬೇಡ್ಕರ್ ಬರೆದಿರುವಂಥ ಸಂವಿಧಾನ ನಾವು ಅತಿ ಗೌರವವಾಗಿ ನೋಡ್ತಾ ಇದ್ದೀವಿ. ಅದರ ಬಗ್ಗೆ ಯಾವುದೇ ಚಕಾರ ಎತ್ಕೂಡ್ದು ಅಂತ ಹೇಳಿ.
ಕಳೆದ 5 ವರ್ಷದಲ್ಲಿ ಈ ಭಾಗದಲ್ಲಿ ಲೋಕಸಭಾ ಸದಸ್ಯರಿದ್ದರು. ಈ ಭಾಗಕ್ಕೆ ಅಥವಾ ಚಿಂತಾಮಣಿ ಕ್ಷೇತ್ರಕ್ಕೆ ಏನು ಮಾಡಿದ್ದಾರೆ ಅಂತಕ್ಕಂಥದ್ದೊಂದು ನಾಲ್ಕು ಹೇಳ್ತೀರಾ?
ಅವರ ಅನುದಾನದಲ್ಲಿ ಕೊರೋನಾ ಬಂದಿತ್ತು. ಕೊರೋನಾ ಬಂದಾದ್ಮೇಲೆ ಅವರ ಅನುದಾನದಲ್ಲಿ ಕೊಟ್ಟಿರೋ
ಅದು ರಾಷ್ಟ್ರ ಮಟ್ಟದಲ್ಲಿ, ದೇಶದ ಮಟ್ಟದಲ್ಲಿ ಆದಂಥದ್ದು ಎಲ್ಲರಿಗೂ ಆಗಿದೆ. ಈ ಕ್ಷೇತ್ರಕ್ಕೆ ಏನು ಮಾಡಿದ್ದಾರೆ?
ಈ ಕ್ಷೇತ್ರಕ್ಕೆ ನಾವು ಪಟ್ಟಿ ಕೊಡ್ತೀರಿ. ಇವಾಗ ರಸ್ತೆ, ರಿಂಗ್ ರೋಡ್ ರಸ್ತೆ ತಂದಿದ್ದಾರೆ. ಆಮೇಲೆ ಅಭಿವೃದ್ಧಿ ಕಾರ್ಯಗಳಿಗೆ ಸುಮಾರು ಮೊನ್ನೆ ನಮಗೆ ಒಂದು 2 ಕೋಟಿ ಮೇಲೆ ಕೆಲಸ ಕೊಟ್ಟಿದ್ದಾರೆ. ಬಸ್ ಸ್ಟಾಪ್ಗಳು, ಹೈಮಾಸ್ ಲೈಟ್ಗಳು ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಅವ್ರು ಬಂದಿದ್ದಂಥ ಅನುದಾನದಲ್ಲಿ ಮಾಡಿದ್ದಾರೆ. ಅವರು ನಮ್ಮ ಜೊತೆಯಲ್ಲಿದ್ದಾರೆ. ಅಭ್ಯರ್ಥಿ ಗೆಲ್ಲಬೇಕು NDA ಪಕ್ಷ ಅಂತ ಹುಮ್ಮಸ್ಸ ಕೆಲಸನೂ ಮಾಡ್ತಾ ಇದ್ದಾರೆ.
ಕೇಂದ್ರ ಸರ್ಕಾರದಿಂದ ಮನೆಗಳು ಕೊಡ್ತೀವಿ ಅಂದರೆ ಚಿಂತಾಮಣಿಯಲ್ಲಿ ಒಂದೇ ಒಂದು ಮನೆ ಕೊಟ್ಟಿಲ್ಲ.
ಅದು ರಾಜ್ಯ ಸರ್ಕಾರ ವಿಲೀನ ಮಾಡಿ ರಾಜ್ಯ ಸರ್ಕಾರದಿಂದ ತಗೊಂಬರ್ಬೇಕು. ಕೇಂದ್ರ ಸರ್ಕಾರದವ್ರು ಕೊಟ್ಟಿರೋದನ್ನ ಅವ್ರು ನಮ್ಮದು ಅಂತ ಪೇಪರ್ಗೆ ಹಾಕ್ಸ್ಕೊಳೋದ್ರಲ್ಲಿ ರಾಜ್ಯ ಸರ್ಕಾರ ನಿಸಿಮು. ಕೇಂದ್ರ ಸರ್ಕಾರ ಪ್ರತಿಯೊಂದು ಬಡತನ ರೇಖೆಯನ್ನು ಮೇಲೆತ್ತಬೇಕು ಅಂತ ಯಾವುದೇ ಮನೆಗಳದೇ ಆಗಲಿ, ಯಾವುದೇ ನಲ್ಲಿ ಸಂಪರ್ಕದ ದುಡ್ಡುಗಳೇ ಆಗಲಿ, ಯಾವುದು ಜಲಜೀವನ್ ಮಿಷನ್ನಲ್ಲಿ ಮುಖಾಂತರ ದುಡ್ಡಂತೂ ಯಾವುದಕ್ಕೆಲ್ಲ ರಿಸರ್ವ್ ಫಂಡ್ ಇಕ್ಕಿದೆ. ಎಲ್ಲಿ ಕೇಂದ್ರ ಸರ್ಕಾರಕ್ಕೆ ಹೆಸರು ಬರ್ತದೋ ಅಂತ ರಾಜ್ಯ ಸರ್ಕಾರ ವಿಫಲ ಮಾಡ್ತಾ ಇದೆ.
ಮುದ್ರಾ ಯೋಜನೆಯಲ್ಲಿ ಸಾಲಗಳು ಕೊಡ್ತೀವಿ ಅಂದರೆ ಒಂದು ಬ್ಯಾಂಕಿಂದ 5 ಜನಕ್ಕೂ ಕೊಟ್ಟಿಲ್ಲ.
ಇಲ್ಲ, ಮುದ್ರಾ ಯೋಜನೆಯಲ್ಲಿ ಬೇಜಾನ್ ಜನ ಸಾಲ ತಗೊಂಡಿದ್ದಾರೆ. ಆ ಪಟ್ಟಿ ನಿಮಗೆ ಕೊಡ್ತೀವಿ. ಚಿಂತಾಮಣಿ ತಾಲೂಕಲ್ಲಿ ಎಷ್ಟು
ಇಷ್ಟೊತ್ತಿಗಾಗಲೇ ಬಿಡುಗಡೆ ಮಾಡಬೇಕಲ್ವ ಏನಾದರೂ ಮಾಡಿರೋದಿದ್ರೆ.
ಎಲೆಕ್ಷನ್ ನಿಮಗೆ ಕೊಡ್ತೀವಿ. ಆದಷ್ಟು ಏನೋ ಇದ್ದರೆ ನಾಳೆ ತರಿಸ್ತೀರಿ. ಇವಾಗ ಏನೇನಿದೆ, ಏನೇನು ಸಾಲ ಕೊಟ್ಟಿದ್ದಾರೆ ಸೆಂಟ್ರಲ್ ಗೌರ್ಮೆಂಟಿಂದ, ಏನು ಸಾಲ ವಿಕಸಿತ ಭಾರತದಲ್ಲಿ ನಡೆದಂಥ ಫಂಕ್ಷನ್ಗಳಲ್ಲಿ ಸಾಲಗಳ ವಿತರಣೆ ಅದಾಗಿರೋದನ್ನ ಎಲ್ಲ ಕರೆದು ಜಿಲ್ಲಾ ಮಟ್ಟದ ಒಂದು ಪ್ರೋಗ್ರಾಮ್ ಆಗಿ ಇದನ್ನ ಪರಿವರ್ತನೆ ಆಗಿ ನಾವು ಒಟ್ಟಾಗಿದ್ದೀವಿ ಅನ್ನೋ ಸಂದೇಶದಿಂದ ನಾಳೆ ಎಲ್ಲರೂ ಸೇರಿ ನಾವು ನಿರ್ಣಯ ತಗೊಂಡು ಯಾವ್ಯಾವ ತಾಲೂಕುಗಳಲ್ಲಿ ನಮ್ಮ ಚಿಂತಾಮಣಿ ತಾಲೂಕನ್ನ ನಾವು ಅತಿ ಲೀಡಾಗಿ ಗೆಲ್ಲಿಸ್ಕೊಂಡು ನಾವೊಂದು 25,000 ರಿಂದ 50,000 ಲೀಡ್ ಕೊಡುವಂಥ ಮಟ್ಟಕ್ಕೆ ಹೋಗ್ಬೇಕು ಅಂತೇಳಿ ನಾವಿಬ್ಬರು ಜೊತೆಯಲ್ಲಿ ಹೋಗ್ತಾ ಇದ್ದೀರಿ. NDA ಮೈತ್ರಿಕೂಟ.
ಈ 8 ಕ್ಷೇತ್ರಗಳಲ್ಲಿ ಓಡಾಡಬೇಕಾಗಿರೋದ್ರಿಂದ ಅವರ ಸಮಯ ಭಾಳ ಕಷ್ಟ ಆಗುತ್ತೆ. ಹಾಗಾಗಿ ಇಲ್ಲಿ ಕಾರ್ಯಕರ್ತರ ಸಮಾವೇಶ ಏನು ನಡೀತಾ ಇದೆ, ಇಡೀ ತಾಲೂಕಿನಿಂದ ಎಲ್ಲ ಹಳ್ಳಿಗಳಿಂದ ಕೂಡ ಎರಡೂ ಪಕ್ಷದ ಮುಖಂಡರು ಕಾರ್ಯಕರ್ತರು ಭಾಗವಹಿಸೋದ್ರಿಂದ ಮೊದಲನೇ ಬಾರಿಗೆ ಅಭ್ಯರ್ಥಿ ಮಲ್ಲೇಶ್ ಬಾಬು ಅವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ.
ಸಂವಿಧಾನವನ್ನು ಬದಲಾವಣೆ.
ನೋಡಿ, ಸಂವಿಧಾನನ ಬದಲಾವಣೆ ಮಾಡ್ತೀವಿ ಅಂತ ಅದೆಲ್ಲ ಊಹಾಪೋಹಗಳು. ಬಹುಶಃ ಅದು ಯಾರೂ ಕೂಡ ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಸಂವಿಧಾನವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ನಮಗೆ ಸಂವಿಧಾನವನ್ನು ಕೊಟ್ಟಿದ್ದಾರೆ, ಅದನ್ನು ಬದಲಾವಣೆ ಮಾಡಲಿಕ್ಕೆ ಯಾರಿಂದನೂ ಕೂಡ ಸಾಧ್ಯ ಇಲ್ಲ. ಕೆಲವರು ಮಾತನಾಡುವಂಥ ಸಂದರ್ಭದಲ್ಲಿ ಅವರು ಒಂದು ರೀತಿ ಸ್ಪೀಡಾಗಿ ಜೋಶಾಗಿ ಮಾತನಾಡುವಂಥ ಸಂದರ್ಭದಲ್ಲಿ ಮಾತನಾಡಿರ್ಬೋದು. ಆದರೆ ಅದನ್ನು ಬದಲಾವಣೆ ಮಾಡಲಿಕ್ಕೆ ಯಾರಿಂದ ಕೂಡ ಸಾಧ್ಯ ಇಲ್ಲ. ಅದೆಲ್ಲ ಈವನ್ ಪ್ರಧಾನಮಂತ್ರಿಗಳು ಕೂಡ ಅದಕ್ಕೆ ಒತ್ತು ಕೊಟ್ಟಿದ್ದು ಎಲ್ಲೂ ಇಲ್ಲ. ಆದರೆ ಜೋಶಾಗಿ ಕೆಲವರು ಇದ್ದಾರೆ, ಕೆಲವರು ಮಾತನಾಡ್ತಾರೆ, ಅದನ್ನೇನು ಮಾಡೋಕ್ಕಾಗೋದಿಲ್ಲ. ಆದರೆ ಅದು ಸುಳ್ಳು. ಸಂವಿಧಾನವನ್ನು ಬದಲಾವಣೆ ಮಾಡುವಂಥ ಪ್ರಶ್ನೆಯೇ ಇಲ್ಲ, ಪ್ರಶ್ನೆಯೇ ಇಲ್ಲ. ಅದ್ರ ಬಗ್ಗೆ ಇನ್ನು ಚರ್ಚೆ ಇಬ್ಬರು ಅಂದರೆ
ಎಲ್ಲ ಒಂದೇ ಅಲ್ಲ. ಇವತ್ತು ಮೈತ್ರಿ ಆಗಿರೋದ್ರಿಂದ, ಮೈತ್ರಿ ಆಗಿರೋದ್ರಿಂದ.
ನಾನು ಹೇಳೋದು ಫ್ರೆಶ್ ಆಗಿ ವೇಣುಗೋಪಾಲ್.
ಸಾಕ್ ಬಿಡಿ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.